ನಮಸ್ಕಾರ ವೀಕ್ಷಕ ಬಂಧುಗಳೇ, AVK life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ. ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಈ ಮಳೆಗಾಲಕ್ಕೆ ಚಟ್ಪಟ ಸ್ನ್ಯಾಕ್ಸ್ ಸಾಯಂಕಾಲ ಟೀ ಜೊತೆ ಇದು ರೆಸಿಪಿ ತುಂಬಾ ನಿಮಗೆ ರುಚಿ ಅನಿಸುತ್ತೆ. ಈ ಕಡೆ ಮಳೆ ಬರ್ತಾ ಇರಬೇಕು, ಈ ಥರ ಸ್ನ್ಯಾಕ್ಸ್ನ ನೀವು ತಿಂತಾ ಇರಬೇಕು. ನೋಡ್ತಾ ಇದ್ದೀರಾ, ಏನು ಬಿಳಿ ಮಂಡಕ್ಕಿ, ಇದರಲ್ಲಿ ಏನು ವಿಶೇಷತೆ ಇದೆ ಅಂತ ಅನ್ಕೋತಿರ್ಬೋದು. ಬಟ್ ನೋಡೋಣ ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂಥೇಳಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಹೀಗಿದೆ: ನಿಂಬೆಹಣ್ಣು, ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು, ಕೊತ್ತಂಬರಿ, ಒಂದು ಸ್ವಲ್ಪ ಸೇವು, ಮಿಕ್ಸ್ಚರ್ ಇದ್ರೂ ಚೆನ್ನಾಗಿರುತ್ತೆ. ಆಮೇಲೆ ಮೊಳಕೆ ಕಾಳು, ಆನಂತರ ಬಿಳಿ ಮಂಡಕ್ಕಿ. ಇದಕ್ಕೇನು ಹಾಕಿಲ್ಲ ಫ್ರೆಂಡ್ಸ್, ಹಾಗೆ ಮಂಡಕ್ಕಿ ಇದು ಒಂದು ಪ್ಲೇಟಲ್ಲಿ ಈಗ ಹಾಕ್ಕೊಳ್ಬೇಕು. ಅದ್ರ ಮೇಲೆ ಮೊಳಕೆ ಬರೆಸಿದ ಹೆಸರು ಕಾಳು, ಆಮೇಲೆ ಒಂದು ಸ್ವಲ್ಪ ಸೇವು. ನಾವು ಯೂಶ್ವಲಿ ಏನು ಇರಲಿಲ್ಲ ಮನೆಯಲ್ಲಿ ಅಂತಂದರೆ ಚುರುಮುರಿ ಮತ್ತು ಈ ಸೇವನ್ನ ತಿಂತಾ ಇರ್ತೀವಿ. ಮೊಳಕೆ ಕಾಳು ಇದ್ವು ಅಂಥೇಳಿ ನಾನು ಇದನ್ನು ಮಾಡಿದೆ. ಅದಕ್ಕೆ ನೆಕ್ಸ್ಟ್ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಈರುಳ್ಳಿ ಹಾಕಿದಷ್ಟು ರುಚಿಯಾಗಿರುತ್ತೆ. ಆನಂತರ ಕೊತ್ತಂಬರಿ, ಇದು ಹೈಲೈಟ್ ರೀ ಇದರಲ್ಲಿ. ಕೊತ್ತಂಬರಿ ಯೂಶ್ವಲಿ ಎಲ್ಲದಕ್ಕೂ ಈ ಥರ ಸ್ನ್ಯಾಕ್ಸಿಗೆ ಹಾಕ್ಕೊಂಡಾಗ ತುಂಬಾ ರುಚಿಯಾಗಿರುತ್ತೆ. ನಂತರ ಅರ್ಧ ಲಿಂಬೆಹಣ್ಣು ಹುಳಿ ಹುಳಿ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿರೋದು. ನೀವು ಒಮ್ಮೆ ಟ್ರೈ ಮಾಡಿ. ನಾವು ಶಿರಡಿಗೆ ಹೋಗ್ತಾ ಇರೋವಾಗ ಇದು ಒಂದು ಐಟಮ್ನ ರೋಡ್ ಸೈಡಲ್ಲಿ ಒಂದು ಹೋಟೆಲಲ್ಲಿ ತಿಂದಿದ್ವಿ, ಸಣ್ಣ ಡಬ್ಬಿ ಅಂಗಡಿಯಲ್ಲಿ ತಿಂದಿದ್ದು. ಬಟ್ ತುಂಬಾ ರುಚಿ ಅನ್ನಿಸ್ತು ನಮಗೆ ಆವಾಗ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಅದ್ರ ಜೊತೆಲೇ ಬೇಕು ಅಂದರೆ ನೀವು ಒಂದು ಸ್ವಲ್ಪ ಖಾರದ ಪುಡಿ, ಚಾಟ್ ಮಸಾಲ ಹಾಕ್ಕೊಳ್ಬೋದು. ಹಸಿ ಮೆಣಸಿನ್ಕಾಯಿನ ಇದಕ್ಕೆ ಜೊತೆ ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಖಾರ ಖಾರ ಹುಳಿ ಎಲ್ಲನೂ ಸೇರಿ ಜಬರ್ದಸ್ತ್ ರುಚಿ ಕೊಡುತ್ತೆ. ಒಮ್ಮೆ ಪ್ಲೀಸ್ ನೀವು ಟ್ರೈ ಮಾಡಿ. ಇದ್ರ ಜೊತೆ ನಾನು ಇನ್ನೊಂದು ರೆಸಿಪಿನ ಹೇಳ್ತಿದ್ದೀನಿ. ಮೊಳಕೆ ಕಾಳು ಯೂಶ್ವಲಿ ಮನೇಲಿದ್ದಾಗ ನಾವು ಹೀಗೆ ಮಾಡ್ಕೊಂಡು ತಿಂತೀವಿ, ನೀವು ಮಾಡ್ಕೊಂಡು ತಿಂದಿರ್ಬೋದು ಅನಿಸುತ್ತೆ. ಬಟ್ ಇದ್ರ ಜೊತೆ ನಾನು ಹೀಗೆ ಮಾಡಿದ್ದೆ, ತುಂಬಾ ಟೇಸ್ಟಿ ಅನ್ನಿಸ್ತು. ಅದೇನು ಅಂತಂದರೆ ಮೊಳಕೆ ಕಾಳಿಗೆ ಈರುಳ್ಳಿ, ಆಮೇಲೆ ಕೊತ್ತಂಬರಿ, ಒಂದು ಸ್ವಲ್ಪ ಖಾರದ ಪುಡಿ, ಹಾಗೆ ಲಿಂಬೆಹಣ್ಣು, ಒಂದು ಸ್ವಲ್ಪ ಉಪ್ಪು, ಇದನ್ನೆಲ್ಲ ಮಿಕ್ಸ್ ಮಾಡಿ ತಿಂತಿದ್ರೆ ತುಂಬಾ ರುಚಿಯಾಗಿರುತ್ತೆ, ಖಾರ ಖಾರವಾಗಿ. ಇದು ಆ ಮಂಡಕ್ಕಿ ಜೊತೆ ಸ್ಪೆಷಲ್ಲಾಗಿ ಇನ್ನೊಂದು ಟ್ರೀಟ್ ಕೊಡುತ್ತೆ.
ಸಂಜೆ ಟೈಮಲ್ಲಿ ಏನಾದರೂ ಕ್ವಿಕ್ ಅಂತ ಸ್ನ್ಯಾಕ್ಸ್ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೊಳಕೆ ಕಾಳು ಮಾತ್ರ ಕೊಟ್ಟರೆ ಮಕ್ಕಳೂ ತಿನ್ನಲ್ಲ. ಸೊ ನೀವು ಈ ಥರ ಮಾಡಿಕೊಟ್ರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಟ್ರೈ ಮಾಡಿ. ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. Thank you.